ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಿನ್ನೆ ಇವನ ಕಂಡೀಷನ್ಗೆ ಒಪ್ಕೊಂಡಿದ್ದೆ, ಮರ್ತಿದ್ದಾನೆ ಅಂದ್ಕೊಂಡಿದ್ದೆ. ಆದರೆ ಈಗ ನೆನಪಿಸ್ಕೊಂಡು ಕೇಳ್ತಿದ್ದಾನೆ. ಅಂದರೆ ನಾನೀಗ ಇವನಿಗೆ ಮುತ್ತು ಕೊಡಬೇಕಾ ದೇವ್ರೇ ಎಂದುಕೊಳ್ಳುತ್ತಾ ನಿಧಾನವಾಗಿ ಮೆಟ್ಟಿಲು ಹತ್ತುತ್ತಿದ್ದಳು ಪೂರ್ಣ. ಭಾರ್ಗವ್ ಮುತ್ತು ಕೊಡುವ ಕಂಡೀಷನ್ ಹಾಕಿದ್ದನಲ್ಲವೇ, ಅದಕ್ಕೆ ಒಪ್ಪಿದ್ದವಳು ಈಗ ಸಿಕ್ಕಿ ಹಾಕಿಕೊಂಡಿದ್ದಳು. ಇವಳನ್ನು ಕಾಡುವ ಅವಕಾಶ ಬಿಡುವನೇ ಭಾರ್ಗವ್? ಅದರಲ್ಲೂ ತನಗೆ ತೊಂದರೆ ಕೊಡುತ್ತಿರುವ ವ್ಯಕ್ತಿ ಮೂರ್ತಿ ಎಂದು ತಿಳಿದಾಗ ಅವ ಪರಿಹಾರ ಹುಡುಕಿ ಆತಂಕದಿಂದ ಪಾರಾಗಿದ್ದ. ಹಾಗಾಗಿ ಈಗ ಮುದ್ದಿನ ಮಡದಿಯ ಕಡೆ ಗಮನ ಕೊಟ್ಟಿದ್ದ. ಪೂರ್ಣಾ! ಕೂಗಿದ ಭಾರ್ಗವ್ ಕೋಣೆಯಿಂದಲೇ. ಕೊನೆಯ ಮೆಟ್ಟಿಲು ಹತ್ತಿದವಳ ಕಿವಿಗೆ ಅವನ ಕೂಗು ಬೀಳುತ್ತಿದ್ದಂತೆ ಅದೆಷ್ಟು ಅವಸರ ಇವನಿಗೆ ಎಂದು ಗೊಣಗುತ್ತಾ ಕೋಣೆಯ ಒಳನಡೆದಳು ಬಾಗಿಲು ದೂಡಿ. ಬಟ್ಟೆ ಬದಲಿಸದೆ ಕಾಲು ಚಾಚಿ ಮಂಚದಲ್ಲಿ ಕುಳಿತಿದ್ದ ಅವ ಹಾಯಾಗಿ. ವೆಸ್ಟ್ ತೊಟ್ಟಿದ್ದರಿಂದ ಯಾವಾಗಲೂ ಮಿಂಚುವ ಅವನೆದೆ ಮುಚ್ಚಿತ್ತು. ದಿನದ ಹಿಂದೆ ಇದ್ದ ಮೊಗದಲ್ಲಿನ ಆತಂಕ, ಯೋಚನೆಗಳು ಇಂದು ಇರಲಿಲ್ಲ. ಅವಳನ್ನು ಕಾಡುವ ಆಸೆ, ಅವಳ ಮೇಲಿನ ಪ್ರೀತಿ ಮೊಗದಲ್ಲಿ ಸಣ್ಣ ನಗುವಿನೊಂದಿಗೆ ಇಣುಕಿತ್ತು. ಅವನನ್ನು ನೋಡುತ್ತಲೇ ನಿಧಾನವಾಗಿ ಹೆಜ್ಜೆ ಇಟ್ಟ ಪೂರ್ಣ ಕಸಿವಿಸಿಯಲ್ಲೇ ಇದ್ದಳು. ಬಾರೇ ಶುಗರ್ಲೆಸ್, ಅಲ್ಲಲ್ಲ ಮಿಸಸ್ ಭಾರ್ಗವ್ ಶರ್ಮಾ ಎಂದ ಕೊಂಕಿನಿಂದ. ಪೂರ್ಣ, ಇವನಿಗೆ ಹೆದರಬೇಡ, ನೀನು ಹೆದರಿದಷ್ಟು ಹೆದರಿಸ್ತಾನೆ ನಿನ್ನನ್ನು ಎಂದಿತು ಅವಳ ಒಳಮನಸ್ಸು. ಹೌದಲ್ವಾ ಎಂದುಕೊಂಡವಳು ಧೈರ್ಯ ತೆಗೆದುಕೊಂಡು ಅವನ ಮುಂದೆ ಹೋಗಿ ನಿಂತು, ಏನು ಅಂತ ಹೇಳಿ ಮೈಸೂರಿನ ದೊರೆ ಎಂದಳು ಅಣಕಿಸುವಂತೆ. ಏನಂತ ಕೇಳ್ತಿದೀಯಲ್ಲ, ನಾನು ಯಾಕೆ ಕರೆದಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ? ಅವಳ ನಾಟಕ ಅರಿತವ ಅವಳನ್ನು ಕಾಡಲು ಇನ್ನೂ ಚುರುಕಾದ. ಇಲ್ಲ ಎಂದಳು. ಹೌದಾ, ನೀನು ನಾಟಕ ಮಾಡಿದಷ್ಟು ಲೆಕ್ಕ ಹೆಚ್ಚಾಗುತ್ತೆ ನೋಡು ಎಂದ. ಅವನ ಮಾತಿಗೆ ಗಲಿಬಿಲಿಗೊಂಡವಳು ಯಾವ ಲೆಕ್ಕ ಎಂದು ಕೇಳಿದಳು. ಓ, ಲೆಕ್ಕನೂ ಗೊತ್ತಿಲ್ವಾ ಎಂದವ ಮಂಚದಿಂದ ಕೆಳಗೆ ಕಾಲಿಟ್ಟು ಇಳಿದು ಬಂದು ಬಾಗಿಲು ಹಾಕಿದ. ಅವನನ್ನೇ ನೋಡಿದ ಪೂರ್ಣಳ ಎದೆ ಬಡಿತ ಜೋರಾಗುತ್ತಿದ್ದಂತೆ ಬಾಗ್ಲ್ಯಾಕೆ ಹಾಕಿದ್ರಿ ಎಂದು ಕೇಳಿದಳು. ನಿನಗೆ ಲೆಕ್ಕ ಗೊತ್ತಿಲ್ವಲ್ಲ, ಹೇಳ್ಕೊಡೋದಕ್ಕೆ ಬಾಗ್ಲು ಹಾಕಿದೆ ಎಂದ. ನೀವು ಏನೇನೋ ಮಾತಾಡಬೇಡಿ, ಮೊದಲೇ ಕೈ ನೋವಾಗಿದೆ, ರೆಸ್ಟ್ ತಗೊಳ್ಳಿ ಎಂದಳು. ಆ ಕೈ ನೋವು ಹೋಗುತ್ತೆ, ನೀನು ಅದರ ಬಗ್ಗೆ ಯೋಚನೆ ಮಾಡಬೇಡ, ನೀನು ನನ್ನ ಕಂಡೀಷನ್ ಪೂರ್ತಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡು ಎಂದ ಅವಳ ಮುಂದೆ ಬಂದು. ಅದು ನಿನ್ನೆ ಆಗಿದ್ದ ಕಂಡೀಷನ್, ನಿನ್ನೆನೇ ಮುಗಿದು ಹೋಯಿತು ಎಂದಳು ಮುಖ ಊದಿಸಿಕೊಂಡವರಂತೆ. ನಿನ್ನ ಪ್ರಕಾರ ಮುಗ್ದಿರ್ಬೋದು, ನನ್ನ ಪ್ರಕಾರ ಮುಗ್ದಿಲ್ಲ ಎಂದ ತನ್ನ ಎಡಗೈಯನ್ನು ಅವಳ ಭುಜದ ಮೇಲೆ ಅಡ್ಡ ಇಟ್ಟು. ಅವನನ್ನೇ ನೋಡಿದ ಪೂರ್ಣಳ ಮೈ ಸಣ್ಣಗೆ ನಡುಗಿತು. ಮಾತೇ ಹೊರಬೀಳಲಿಲ್ಲ ಅವಳ ಗಂಟಲಿನಿಂದ. ಅಲ್ವೇ, ನಿನ್ನ ಗಂಡನಿಗೆ ಮುತ್ತು ಕೊಡೋದಕ್ಕೆ ಯಾಕಿಷ್ಟು ಭಯ ನಿನಗೆ ಎಂದು ಕೇಳಿದ ಅವಳನ್ನೇ ನೋಡುತ್ತಾ.
ಹೌದು, ಭಯ ನನಗೆ. ನನ್ನ ಮನಸ್ಸಲ್ಲಿರೋ ನಿನ್ನ ಮೇಲಿನ ಪ್ರೀತಿ ಎಲ್ಲಿ ಹೊರಗೆ ಬೀಳುತ್ತೆ ಅನ್ನೋ ಭಯಾನೇ ನನಗಿರೋದು ಮನದಲ್ಲೇ ಎಂದುಕೊಂಡಳು ಅವನನ್ನೇ ನೋಡುತ್ತ. ನಿನಗೇ ಕೇಳ್ತಿದ್ದೀನಿ ಕಣೇ ಶುಗರ್ಲೆಸ್ ಎಂದವ ಅವಳ ಮೊಗದತ್ತ ಬಾಗಿದ. ಎಚ್ಚೆತ್ತವಳು, ನೋಡಿ ನೀವು ಏನೇನೋ ಕೇಳಿ ನನಗೆ ಮುಜುಗರ ಮಾಡಬೇಡಿ. ನಾನು ನಿನ್ನೆ ನೀವು ಊಟಕ್ಕೆ ಬರಲಿ ಅಂತ ನಿಮ್ಮ ಕಂಡೀಷನ್ಗೆ ಒಪ್ಕೊಂಡಿದ್ದೆ ಅಷ್ಟೇ, ಅದು ಬಿಟ್ಟರೆ ಮತ್ತೇನಿಲ್ಲ ಎಂದಳು. ಕಂಡೀಷನ್ಗೆ ಒಪ್ಕೊಂಡಿದ್ಯಾ ಅಂದಮೇಲೆ ಪೂರ್ತಿ ಮಾಡು, ಇಲ್ವಾ ಕಂಡೀಷನ್ ತಪ್ತಿರೋದಕ್ಕೆ ಶಿಕ್ಷೆ ಅನುಭವಿಸು ಎಂದವ ಅವಳ ಕೈ ಹಿಡಿದು ಮಂಚದಲ್ಲಿ ಕುಳಿತ. ಶಿಕ್ಷೆನಾ? ಕಣ್ಣರಳಿಸಿ ಕೇಳಿದಳು. ಹಾಂ, ಶಿಕ್ಷೆನೇ ಎಂದವ ಕಾಲು ಮಡಚಿ ಕುಳಿತ ಅವಳ ಮುಂದೆ ತಿರುಗಿ. ಏನು ಶಿಕ್ಷೆ? ಆತಂಕದಲ್ಲಿ ಕೇಳಿದಳು. ಕೊಡಬೇಕಾಗಿರೋ ಆರನೇ ಮುತ್ತಿನ ಜೊತೆ 7, 8, 9, 10ನೇ ಮುತ್ತನ್ನು ಕೊಟ್ಟು ಸಮ ಮಾಡಿಬಿಡು ಎಂದ. ಇಲ್ಲ, ಅದೆಲ್ಲ ಆಗೋದಿಲ್ಲ ಎಂದಳು ನಾಚುತ್ತಾ. ನಾನು ನಿನ್ನ ಗಂಡ ಕಣೆ ಪೂರ್ಣ, ನನಗೆ ಮುತ್ತು ಕೊಡೋದಿಲ್ಲ ಅಂತಿದೆಯಲ್ಲ ನೀನು. ಸರಿ ಬಿಡು, ಹಾಗಾದರೆ ನಾನು ನನ್ನ ರಿಸೆಪ್ಷನಿಸ್ಟ್ ಹತ್ರನೇ ಮುತ್ತು ಕೇಳ್ತೀನಿ. ನಾನು ಕೇಳಿದರೆ ಒಂದಲ್ಲ 100 ಮುತ್ತು ಕೊಡ್ತಾಳೆ ಎಂದ ಅವಳನ್ನು ರೇಗಿಸಲು. ಹಾಗೇನಾದರೂ ಮಾಡಿದರೆ ನೋಡು ಮತ್ತೆ ಭಾರ್ಗವ್, ನಾನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಎಂದು ಬಿಟ್ಟಳು ಕೋಪದಿಂದ. ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ ನಿಂದು. ನೀನು ಕೊಡೋದಿಲ್ಲ ಅಂತೀಯ, ಬೇರೆಯವ್ರ ಹತ್ರ ತಗೊಳ್ಳೋದಕ್ಕೂ ಬಿಡೋದಿಲ್ಲ ಅಂತೀಯ, ಏನು ಸಮಸ್ಯೆ ನಿಂದು? ಕೇಳಿದವ ಅವಳನ್ನು ಕಾಡಿಸಿಯೇ ಪ್ರೀತಿ ತೋರುತ್ತಿದ್ದ. ನನಗೇನು ಸಮಸ್ಯೆ ಇಲ್ಲ ಎಂದಳು ಮುಖ ಊದಿಸಿಕೊಂಡು. ಮತ್ತೆ ನೀನೇ ಮುತ್ತು ಕೊಟ್ಬಿಡು. ಅದೆಷ್ಟು ಆಸೆ ನಿಮಗೆ ಎಂದಳು ಅವನನ್ನೇ ದಿಟ್ಟಿಸಿ. ಯಾಕೆ ನಿನಗಿಲ್ವಾ? ನಾನು ನಿನಗೆ ಮುತ್ತು ಕೊಟ್ಟಾಗ ಖುಷಿಯಿಂದ ತಗೊಂಡು ಕೆನ್ನೆ ಕೆಂಪಾಗಿಸಿದ್ದೆ, ಈಗ ನಾನು ಕೇಳಿದ್ರೆ ಆಸೆ ಅಂತಿದೀಯಾ? ಕೆಣಕುವಂತೆ ಕೇಳಿದ. ಅವನ ನಾಚಿಕೆಯ ಮಾತುಗಳಿಗೆ ಕಣ್ಣು ಕೆಳಗಿಳಿಸಿದವಳು ಬೆರಳುಗಳನ್ನು ಗಂಟು ಹಾಕುತ್ತಾ ಕುಳಿತಳು. ಮೋಸ ಮಾಡಬಾರದು ಪೂರ್ಣ, ಕಂಡೀಷನ್ಗೆ ನೀನೇ ಒಪ್ಕೊಂಡಿದ್ದೆ, ಅದಕ್ಕೆ ಕೇಳ್ತಿದ್ದೀನಿ ನಾನು. ಅಷ್ಟಕ್ಕೂ ನನ್ನ ಹೆಂಡತಿ ನನಗೆ ಮುತ್ತು ಕೊಡೋದ್ರಲ್ಲಿ ತಪ್ಪೇನಿದೆ, ಕೇಳೋದ್ರಲ್ಲಿ ನನ್ನ ತಪ್ಪೇನಿದೆ ಎಂದ. ಸರಿ ಕೊಡ್ತೀನಿ, ಆದರೆ ನಾನು ಆರನೇ ಮುತ್ತು ಅಷ್ಟೇ ಕೊಡೋದು ಎಂದಳು ತಲೆ ಮೇಲೆತ್ತದೆ. ಇವಳು ಒಪ್ಪದಿದ್ದರೆ ಅವ ಬಿಡುವುದಿಲ್ಲವಲ್ಲ. ನೀನು ಕೊಡು, ಮುಂದಿನದನ್ನು ನಾನೇ ತಗೋತೀನಿ ಪ್ರೀತಿಯಿಂದ ಎಂದವನ ಮುಖವನ್ನೇ ನೋಡಿದಳು ತಲೆ ಎತ್ತಿ. ಅವ ಅವಳ ನೋಟದಲ್ಲಿ ನೋಟ ಬೆರೆಸಿದ. ನಿನ್ನ ಮನಸ್ಸಲ್ಲಿ ಏನಿದೆ ಹೇಳು ಭಾರ್ಗವ್, ಯಾಕೆ ಹೀಗೆಲ್ಲ ನನ್ನನ್ನು ಸತಾಯಿಸ್ತಿದೀಯಾ? ಅವನ ನೋಟಕ್ಕೆ ಕರಗಿ ಕೇಳಿದಳು. ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಿನಗರ್ಥ ಆಗ್ತಿಲ್ವಾ? ಕೇಳಿದ ಅವಳ ಕಣ್ಣಲ್ಲೇ ಕಣ್ಣಿಟ್ಟು. ಮಾತಿಲ್ಲ ಅವಳದ್ದು. ಅವ ಅವಳ ಮೊಗದ ಸನಿಹ ಬಂದ ಕೇಳಿದ್ದ ಮುತ್ತನ್ನು ಪಡೆಯಲು. ನೋಟ ಇಳಿಸಿದಳು ಹುಡುಗಿ ನಾಚಿಕೆಯಿಂದ. ಕಂಡೀಷನ್ ಪೂರ್ತಿ ಮಾಡು ಪೂರ್ಣ, ಇಷ್ಟೊಂದು ಕಾಡಿಸ್ಬೇಡ ಎಂದವನ ಮಾತಲ್ಲಿ ಪ್ರೀತಿಯೇ ಇತ್ತು. ಆ ಪ್ರೀತಿಗೆ ಸೋತು ತಲೆ ಮೇಲೆತ್ತಿದವಳು ಅವನ ಮೊಗವನ್ನು ನಿಧಾನವಾಗಿ ತನ್ನ ಬೊಗಸೆಯಲ್ಲಿ ಹಿಡಿದಳು. ಅವನ ಮೈ ಬಿಸಿಯೇರಿತು ಅವಳ ಸ್ಪರ್ಶಕ್ಕೆ. ಅವನ ನೋಟಕ್ಕೆ, ಅವನ ಪ್ರೀತಿಗೆ ಕರಗುತ್ತಿದ್ದ ಹುಡುಗಿ ಅವನ ಮೊಗದತ್ತ ಬಾಗಿದಳು ಮುತ್ತು ಕೊಡಲೆಂದೇ. ಇನ್ನೇನು ಅವಳ ಅಧರಗಳು ಅವನನ್ನು ಸ್ಪರ್ಶಿಸಬೇಕೆನ್ನುವಷ್ಟರಲ್ಲಿ ರಿಂಗಾಯಿತು ಅವನ ಫೋನ್. ಆದ ಸದ್ದಿಗೆ ಹೆದರಿದ ಪೂರ್ಣ ತಕ್ಷಣ ಹಿಂದೆ ಸರಿದಳು ಎಚ್ಚರಗೊಂಡವರಂತೆ.
ಸಿಕ್ಕಿದ್ ಚಾನ್ಸ್ ಅನುಭವಿಸೋಕೆ ಬಿಡೋದಿಲ್ಲ ಯಾರೂ ಎಂದುಕೊಳ್ಳುತ್ತ ಕಾಲ್ ರಿಸೀವ್ ಮಾಡಿದ ಭಾರ್ಗವ್, ಏನ್ ಟೈಮ್ ಕಂಟಿ ನಿಂದು ಎಂದ ಕರೆ ಮಾಡಿದ್ದ ಕಂಟಿಗೆ. ಏನಾಯ್ತು ಅಣ್ಣ? ಅರ್ಥವಾಗದೆ ಕೇಳಿದ ಕಂಟಿ ಆ ಕಡೆಯಿಂದ. ಏನಿಲ್ಲ, ಹೇಳು ಯಾಕೆ ಕಾಲ್ ಮಾಡಿದ್ದು? ಕೇಳಿದ ಪೂರ್ಣಳನ್ನೇ ನೋಡುತ್ತ. ಅವಳು ತುಸು ನಾಚಿಕೆಯಿಂದ ಬೆರಳುಗಳನ್ನು ಗಂಟು ಹಾಕುತ್ತ ಕುಳಿತಿದ್ದಳು. ಅಣ್ಣ, ನೀವು ಹೇಳಿದ ಕೆಲಸ ಆಗಿದೆ, ಅವರನ್ನ ಕರ್ಕೊಂಡು ಬಂದಿದ್ದೀನಿ ಎಂದ. ಸರಿ, ನಾನು ಕಾಲ್ ಮಾಡ್ತೀನಿ, ಆಗ ಮನೆಗೆ ಕರ್ಕೊಂಡು ಬಾ ಎಂದವನೇ ಕಾಲ್ ಕಟ್ ಮಾಡಿದ. ಹ್ಞೂ, ಕೊಡು ಈಗ ಪೂರ್ಣಳನ್ನೇ ನೋಡುತ್ತ ಎಂದ ಫೋನ್ ಪಕ್ಕಕ್ಕಿಟ್ಟು ಅರ್ಧಕ್ಕೆ ನಿಲ್ಲಿಸಿದ ಕೆಲಸವನ್ನು ಮುಂದುವರೆಸುವಂತೆ. ನನಗೆ ಕೆಲಸ ಇದೆ ಭಾರ್ಗವ್, ನಾನು ಹೋಗ್ತೀನಿ ಎಂದ ಪೂರ್ಣ ಅವನ ಕಾಡುವಿಕೆಗೆ ತಾನು ಸೋಲುತ್ತಿರುವುದನ್ನು ಕಂಡು ನಾಚುತ್ತಿದ್ದಳು. ಅವ ಕೇಳಿದ್ದ ಮುತ್ತನ್ನು ಕೊಡಲು ಅವಳಿಗೆ ನಾಚಿಕೆಯೇ ಇರಬಹುದು. ಆದರೆ ಅವನ ಮನದಲ್ಲಿ ತನ್ನ ಮೇಲೆ ಪ್ರೀತಿ ಇದೆಯೋ ಇಲ್ಲವೋ ಎಂದು ತಿಳಿಯದೆ ಹೀಗೆ ಮುಂದುವರಿಯುವುದು ಬೇಡವೆಂಬುದಷ್ಟೇ ಅವಳ ಮನದಲ್ಲಿರುವುದು. ಇದೇನಿದು ಹೀಗೆ ಉಲ್ಟಾ ಹೊಡಿತಿದೀಯಾ? ಈಗ ತಾನೇ ಕೊಡ್ತೀನಿ ಅಂತ ಹೇಳಿದೆ, ಈಗ ಕೊಡು ಅಂದರೆ ಏನೇನೋ ಕಾರಣ ಹೇಳ್ತಿದ್ಯಾ? ಅತಿ ಆಯಿತು ಪೂರ್ಣ ನಿಂದು. ಒಂದು ಮುತ್ತು ಕೊಡೋದಕ್ಕೆ ಇಷ್ಟೆಲ್ಲ ಡ್ರಾಮಾ ಬೇಕಾ? ನೀನು ನನ್ನ ಹೆಂಡತಿ ಅಂತ ನಾನು ಏನು ಬೇಕಾದರೂ ಮಾಡಬಹುದು, ಆ ಅಧಿಕಾರ ನನಗಿದೆ. ಆದರೆ ನಾನು ಆ ಥರ ನಡ್ಕೊಂಡಿಲ್ಲ ನಿನ್ನ ಜೊತೆ. ನೇರವಾಗಿ ಮುತ್ತು ಕೇಳಿದ್ದೀನಿ, ಕೊಡ್ತೀಯೋ ಇಲ್ವೋ ಹೇಳು, ಇಲ್ದಿದ್ರೆ ಬೇಡ ಬಿಡು. ಈ ಭಾರ್ಗವ್ ಶರ್ಮಾ ಯಾರನ್ನೂ ಯಾವುದಕ್ಕೂ ಬೇಡೋದಿಲ್ಲ. ಅವಳಿಗೆ ಮಾತನಾಡಲೂ ಅವಕಾಶ ಕೊಡದೆ ಪಟಪಟನೆ ನುಡಿದು ಬಿಟ್ಟ ಮುನಿಸಿಕೊಂಡವರಂತೆ ನಾಟಕ ಮಾಡುತ್ತಾ. ಅವನ ಕೋಪ ಕಂಡು ಹೆದರಿದವಳು ಆ ಥರ ಏನಿಲ್ಲ ಎಂದು ಮಾತನಾಡುತ್ತಿರುವಾಗಲೇ, ಏನು ಆ ಥರ ಏನಿಲ್ಲ? ನೀನು ಮಾಡೋದನ್ನು ನೋಡಿದ್ರೆ ನಾನು ನನ್ನ ಹೆಂಡತಿ ಹತ್ರ ಮುತ್ತು ಕೇಳ್ತಿದ್ದೀನಿ ಅಂತ ಅನ್ನಿಸ್ತಾನೇ ಇಲ್ಲ ನನಗೆ. ಏನೋ ಬೇಡ ನನಗೆ ಎಂದು ಮೇಲೇಳುತ್ತಿದ್ದವನ ಕೈ ಹಿಡಿದ ಪೂರ್ಣ ಕೊಡ್ತೀನಿ ಎಂದಳು. ಅವನ ಕೋಪ ಮುನಿಸು ಅವಳಿಗೆ ನೋಡಲಾಗದು. ಅದನ್ನೇ ಅಸ್ತ್ರವಾಗಿಟ್ಟುಕೊಂಡು ಅವ ನಾಟಕ ಮಾಡುತ್ತಿದ್ದ. ಸರಿ ಕೊಡು ಎಂದು ಮತ್ತೆ ಕುಳಿತ ಅವಳ ಮುಂದೆ. ಅವನನ್ನೇ ನೋಡಿತು ಹುಡುಗಿ. ಅವಳ ಕೈಗಳನ್ನು ಹಿಡಿದು ತನ್ನ ಕೆನ್ನೆಗಿರಿಸಿದ ಮೊದಲಿಗೆ ಅವಳು ಬೊಗಸೆಯಲ್ಲಿ ಹೇಗೆ ಹಿಡಿದಿದ್ದಳೋ ಹಾಗೆ. ಏನೊಂದೂ ಮಾತನಾಡದ ಪೂರ್ಣ ಥಟ್ಟನೆ ಅವನ ಹಣೆಗೊಂದು ಮುತ್ತಿಟ್ಟು ಕುಳಿತಳು ಹಿಂದೆ. ಅವ ಕಣ್ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಅವಳ ತುಟಿಗಳು ಅವನ ಹಣೆ ಸ್ಪರ್ಶಿಸಿ ಹಿಂದೆ ಸರಿದಿದ್ದವು. ಇದಕ್ಯಾರಾದರೂ ಮುತ್ತು ಅಂತಾರಾ? ಕೇಳಿದ ಅವ ಹಣೆ ಸ್ಪರ್ಶಿಸುತ್ತ. ಮತ್ತೆ? ಕೇಳಿದಳು ಅಮಾಯಕಳಂತೆ. ಅವಳ ಮೊಗ ನೋಡಿ ಹಣೆ ತೀಡಿಕೊಂಡವ ಇದು ಮುತ್ತು ಅಂತ ಅನ್ನಿಸ್ಲಿಲ್ಲ ನನಗೆ ಎಂದ. ನನಗೆ ಹೀಗೆ ಕೊಡೋದಕ್ಕೆ ಬರೋದು ಎಂದಳು. ಹೇಗೆ ಕೊಡಬೇಕು ಅಂತ ನಾನು ತೋರಿಸ್ತೀನಿ ನೋಡು ಈಗ ಎಂದವ ಅವಳತ್ತ ಬಾಗಿದ. ಹಿಂದೆ ಸರಿದಳು ಹುಡುಗಿ ನಾಚಿ. ಅವ ಇನ್ನೂ ಬಾಗಿದ. ಇದೇನು ಆಟ ಆಡ್ತಿದ್ಯಾ ಭಾರ್ಗವ್ ಎಂದಳು ನಾಚುತ್ತ. ನಿನಗೆ ಮುತ್ತು ಕೊಡೋದಕ್ಕೆ ಬರೋದಿಲ್ವಲ್ಲ, ತೋರಿಸ್ತಿದ್ದೀನಿ ಎಂದವನ ಮೊಗದಲ್ಲೂ ಪ್ರೀತಿಯ ಮಂದಹಾಸ. ನನಗೆ ಹಾಗನ್ನಿಸ್ತಿಲ್ಲ ಎಂದವಳ ತುಟಿಯಲ್ಲಿ ಅವನ ತುಂಟತನ ಕಂಡು ನಗು ಮೂಡಿತು.
ಮತ್ತೆ ಹೇಗನ್ನಿಸ್ತಿದೆ? ಕೇಳಿದವನಿಗೆ ಅವಳ ನಾಚಿಕೆ, ಮುಗುಳ್ನಗುವಿನ ಅರಿವಿತ್ತು. ನೀನು ಬೇಕಂತಾನೇ ಅವನನ್ನು ನೋಡದೆ ಎಂದವಳು ಮುಂದೆ ಹೇಳದೆ ಉಳಿದಳು. ನಾನು ಬೇಕಂತಾನೇ? ಮುಂದೆ ಏನೆಂದು ಕೇಳಿದವನಿಗೆ ಗೊತ್ತು ಅವಳ ನಾಚಿಕೆ. ಏನಿಲ್ಲ, ನಾನು ಹೋಗ್ತೀನಿ ಎನ್ನುತ್ತ ನಾಚಿಕೆಯಲ್ಲಿ ಮೇಲೇಳುತ್ತಿದ್ದವಳ ಕೈ ಹಿಡಿದು ತಡೆದ ಭಾರ್ಗವ್ ಅವಳನ್ನೇ ನೋಡುತ್ತ. ಬಿಡಿ ಭಾರ್ಗವ್ ಎಂದಳು ಸಣ್ಣ ಧ್ವನಿಯಲ್ಲಿ. ಮುತ್ತು ಕೊಡೋದು ಹೇಗೆ ಅಂತ ಗೊತ್ತಾಗೋದು ಬೇಡ್ವಾ ನಿನಗೆ? ಕುತ್ಕೋ ಪೂರ್ಣ ಎಂದನವ ಪ್ರೀತಿಯಿಂದ. ನನಗೆ ಕೆಲಸ ಇದೆ ಬಿಡಿ ಎಂದಳು ಅವನನ್ನು ನೋಡದೆ. ಹಿಡಿದಿದ್ದ ಕೈಯನ್ನು ಬಿಡದೆ ಅವಳನ್ನು ತನ್ನ ಸನಿಹ ಎಳೆದ. ನಾಚಿಕೆ ಅವಳ ಮೊಗವನ್ನು ಬಿಟ್ಟು ಸರಿದಿರಲೇ ಇಲ್ಲ. ಏನೊಂದೂ ಮಾತನಾಡದ ಭಾರ್ಗವ್ ಅವಳ ಕೆನ್ನೆಗೆ ಇನ್ನೇನು ಮುತ್ತು ಇಡಬೇಕೆನ್ನುವಾಗ ಸದ್ದಾಯಿತು ಟೇಬಲ್ ಮೇಲಿದ್ದ ಫೋನ್. ಅಬ್ಬಾ ಎಂದು ಕಣ್ಮುಚ್ಚಿ ತೆಗೆದ ಭಾರ್ಗವ್ ಅವಳಿಂದ ಸರಿದು ಫೋನ್ ರಿಸೀವ್ ಮಾಡಿದ. ಸರ್, ಯಾರೋ ಮೂರ್ತಿಯಂತೆ ಸರ್, ಒಳಗೆ ಬರೋದಕ್ಕೆ ಗಲಾಟೆ ಮಾಡ್ತಿದ್ದಾರೆ ಇಲ್ಲಿ, ಅವರನ್ನ ಒಳಗಡೆ ಕಳಿಸ್ಬೇಕಾ ಸರ್? ಕೇಳಿದ ವಾಚ್ಮನ್. ಗಂಭೀರವಾದ ಭಾರ್ಗವ್ ಕಳ್ಸು ಎಂದು ಫೋನ್ ಇಟ್ಟು ಮೂರ್ತಿ ಬಂದಿದ್ದಾನೆ ಎಂದು ಪೂರ್ಣಳಿಗೆ ಹೇಳುತ್ತ ಮಂಚದಿಂದ ಕೆಳಗಿಳಿದು ಕಂಟಿಗೆ ಕರೆ ಮಾಡಿದ. ಅವನ ಜೊತೆಯೇ ಮೇಲೆದ್ದ ಪೂರ್ಣ ಅವನ ಹಿಂದೆಯೇ ಹೊರಬಂದಳು ಕೋಣೆಯಿಂದ. ಇಬ್ಬರೂ ಮೆಟ್ಟಿಲಿಳಿದು ಬರುತ್ತಿದ್ದಂತೆ ಭಾರ್ಗವ್, ಭಾರ್ಗವ್ ಎಂದು ಚೀರುವ ಧ್ವನಿ ಕೇಳಿತು. ಮೂರ್ತಿ ಬಾಗಿಲು ದಾಟಿ ಒಳಬರುತ್ತ ಚೀರುತ್ತಿದ್ದ. ಅವನತ್ತ ನೋಡಿದ ಭಾರ್ಗವ್ ಇಲ್ಲೇ ಇದೀನಿ ಎಂದ ಕಂಚಿನ ಕಂಠದಿಂದ. ಮೂರ್ತಿಯ ಧ್ವನಿಯಲ್ಲಿ ಎಷ್ಟು ಕೋಪವಿತ್ತೋ ಭಾರ್ಗವ್ನ ಧ್ವನಿಯಲ್ಲಿ ಅಷ್ಟೇ ಅಹಂಕಾರವಿತ್ತು. ನನ್ನ ತಂಗಿ ಎಲ್ಲಿ ಭಾರ್ಗವ್? ಚೀರಿ ಕೇಳಿದ ಮೂರ್ತಿ. ಭಾರ್ಗವ್ ಅವನತ್ತ ನಡೆದು ಬಂದ. ಪೂರ್ಣ ಹೆದರಿದಳು ಅವನನ್ನು ಕಂಡು. ನೋಡಲು ಸಾಮಾನ್ಯ ವ್ಯಕ್ತಿಯಂತಿದ್ದರೂ ಅವನ ಮೊಗದಲ್ಲಿನ ಕೋಪ, ದ್ವೇಷ ಎದುರಿಗಿರುವವರನ್ನು ಕೊಂದು ಬಿಡುವಷ್ಟಿತ್ತು. ಅವನ ಧ್ವನಿ ಕೇಳಿ ಆಯುಷ್ ಕೋಣೆಯಿಂದ ಹೊರಬಂದು ಮೆಟ್ಟಿಲಿಳಿದ ಪಟಪಟನೆ. ಅಮೃತಾ ಅವನ ಹಿಂದೆಯೇ ಬಂದಳು. ಮನೆಯಲ್ಲಿ ಏನಾಗುವುದೋ ಎಂದು ತಿಳಿಯಲು ಆಫೀಸ್ಗೆ ಹೋಗದೆ ಮನೆಯಲ್ಲೇ ಉಳಿದುಕೊಂಡಿದ್ದಳು. ಶರಾವತಿ ಪದ್ಮಜ್ಜಿ ಕೂಡ ಕೋಣೆಯಿಂದ ಹೊರಬಂದರು. ನಿನ್ನ ತಂಗಿನಾ? ನನಗೆ ಗೊತ್ತಿಲ್ವಲ್ಲ ಮೂರ್ತಿ? ಹೌದು, ನೀನೇನು ಇಷ್ಟು ವರ್ಷ ಆದಮೇಲೆ ನನ್ನ ಮನೆಗೆ ಬಂದಿದ್ದೀಯಾ? ಜೈಲಿನಿಂದ ಯಾವಾಗ ಹೊರಗೆ ಬಂದೆ? ಕೇಳಿದ ತನಗೇನೂ ಗೊತ್ತೇ ಇಲ್ಲದವರಂತೆ. ಕೋಪದಲ್ಲಿ ಮುಂದೆ ಬಂದು ಭಾರ್ಗವ್ನ ಎದೆಯ ಮೇಲಿನ ಅಂಗಿ ಹಿಡಿದ ಮೂರ್ತಿ, ನನ್ನ ತಂಗಿ ಎಲ್ಲಿ ಭಾರ್ಗವ್? ಅವಳಿಗೇನಾದರೂ ಮಾಡಿದ್ರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಎಂದ. ಭಾರ್ಗವನೊಬ್ಬನನ್ನು ಬಿಟ್ಟು ಎಲ್ಲರೂ ಹೆದರಿದರು ಅವನ ವರ್ತನೆಗೆ. ಆಯುಷ್ ತಕ್ಷಣ ಮೂರ್ತಿಯ ತೋಳು ಹಿಡಿದು ಬಿಡು ಮೂರ್ತಿ ಅವನನ್ನ ಎಂದು ಅವನಿಂದ ಸರಿಸಲು ನೋಡಿದ. ಆಯು, ಬಿಡು ಅವನನ್ನ, ಅವನೇನು ಮಾಡ್ತಾನೋ ಮಾಡಲಿ ಬಿಡು. ನನ್ನ ರಕ್ತ ನೋಡೋದೇ ಅವನಿಗೆ ಖುಷಿ ಇರಬೇಕು, ಬಿಡು ನೋಡಲಿ. ಅವನು ಇಲ್ಲಿ ನನ್ನನ್ನು ಕೆಣಕಿದಷ್ಟು ಅಲ್ಲಿ ಅವನ ಎಂದನಷ್ಟೇ. ನನ್ನ ತಂಗಿಗೇನೋ ಮಾಡಬೇಡ ಭಾರ್ಗವ್ ಎಂದ ಮೂರ್ತಿ ತಕ್ಷಣ ಹಿಡಿದಿದ್ದ ಅವನ ಅಂಗಿ ಬಿಟ್ಟು ಹಿಂದೆ ಸರಿದ. ಆಯುಷ್ ಅವನ ಪಕ್ಕದಲ್ಲಿ ನಿಂತ. ಭಾರ್ಗವ್, ಏನಿದೆಲ್ಲ? ಅವನ ತಂಗಿ ಯಾರು? ಏನು ಹೇಳ್ತಿದ್ದಾನೆ ಅವನು? ಜೋರು ಮಾಡಿ ಕೇಳಿದರು ಶರಾವತಿ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.